ಹಾಂ ಸರ್, ದೇವ್ರ ಬಗ್ಗೆ ಹೇಳೋಷ್ಟು ದೊಡ್ಡವರಲ್ಲ, ಅಂದರೆ ಇವ್ರ ಬಗ್ಗೆ ಹೇಳ್ಬೋದು. ರಾಯರನ್ನ ನಾನು ಮೊದಲಿಂದನೂ ಪೂಜೆ ಮಾಡ್ಕೊಂಬಂದು ನಂಬ್ಕೊಂಬಂದಿದ್ದೀವಿ. ಮದುವೆ ಆದಮೇಲೆ ನಾವು ಮಂಜುನಾಥ್ ಹೆಂಗಿದ್ರು ಅಂದರೆ, ಅವರು ನಾನು ದೇವಸ್ಥಾನದ ಒಳಗಡೆ ಹೋದರೆ ಈಚೆ ನಿಂತ್ಕೊತಾಯಿದ್ರು. ಅವ್ರು ಯಾವತ್ತೂ ದೇವ್ರನ್ನ ನಂಬೋರನ್ನ ಪೂಜೆ ಮಾಡೋರೇ ಅಲ್ಲ. ನಾನು ಮದುವೆ ಆದಾಗ, ಮದುವೆ ಆಗಿ 9 ವರ್ಷ ಆಯಿತು. ಅದು ಯಾವಾಗ ಅವರೇ ಕರ್ಸ್ಕೊಂಡ್ರು ರಾಯರನ್ನ, ನಾವು ಹೋಗೋದಲ್ಲ, ಅವರೇ ನಮ್ಮನ್ನ ಕರ್ಸ್ಕೊತಾರೆ. ಅದು ಯಾವಾಗ ಅವ್ರಿಗೆ ಗೊತ್ತಾಯಿತು ಗೊತ್ತಿಲ್ಲ. ಒಂದು 2-3 ವರ್ಷದಿಂದ ಪ್ರತಿ ಗುರುವಾರ ಉಪವಾಸ ಮಾಡ್ತಾರೆ. ಪ್ರತಿ ಗುರುವಾರ ಉಪವಾಸ ಅಂಥವ್ರಲ್ಲ. ಕಷ್ಟ ಇತ್ತು, ಕಷ್ಟ ಇರುತ್ತೆ. ಅಂದರೆ ದೇವರಿಗೆ ಪೂಜೆ ಮಾಡೋದು ಹೆಂಗೆ ಮನ್ಸು ಕೊಡ್ತು ಗೊತ್ತಿಲ್ಲ, ಅಷ್ಟು ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಎಲ್ಲ ನಮ್ಮ ಮಗಳು ಹುಟ್ಟಿದ್ದು ಇಬ್ಬರು ರಾಯರ ಕೃಪೆಯಿಂದನೇ, ಗುರುವಾರನೇ ಹುಟ್ಟಿದ್ದು ಅವಳು. ಅದು ಒಂದು ದೊಡ್ಡ ಮಿರಾಕಲ್ಲೇ ಅದು. ನಮಗೆ ಅಷ್ಟು ಸಮಸ್ಯೆ ಇದ್ದು ಎಲ್ಲ ಇದ್ರೂ ನನ್ನ ಮಗಳು ನಾನು ತುಂಬ ಸೇಫಾಗಿ ಈಚೆ ಬಂದ್ವಿ, ನಮಗೇನು ಪ್ರಾಬ್ಲಮ್ ಆಗಿಲ್ಲ. ರಾಯರಿದ್ದಾರೆ, ನಾನು ಹೇಳ್ತೀನಲ್ಲ, ರಾಯರ ಬಗ್ಗೆ ಹೇಳೋಕ್ಕೆ ನಮಗೆ ಸಾಕಾಗಲ್ಲ ಅನಿಸುತ್ತೆ ನಿಜವಾಗ್ಲೂ. ಅದು ಅವರು
ಈಗ ನೀವು ಮೊದಲು ವಾರ ಬಂದಿರೋದಕ್ಕೂ ಇವತ್ತು ಹೋಮ ಕಂಪ್ಲೀಟ್ ಆಗಿದೆ, ಇವಾಗ ಹೇಗೆ ಅನ್ಸುತ್ತೆ?
ತುಂಬ ತುಂಬ ಪಾಸಿಟಿವ್ ಸರ್. ಮೊದಲು ಬಂದಾಗ ನಿಜವಾಗ್ಲೂ ನಾನು ಸುಳ್ಳು ಹೇಳ್ತಾಯಿಲ್ಲ, ನಡೆಯೋಕ್ಕೂ ಕಷ್ಟ ಆಗ್ತಾಯಿರ್ಲಿಲ್ಲ.
ಬೆಟ್ಟದಷ್ಟು ಕಷ್ಟಗಳಿತ್ತು.
ಇಲ್ಲ, ಇವಾಗ ನಿಜವಾಗ್ಲೂ ರಾಯರಿದ್ದಾರೆ ಅಷ್ಟೇ, ಇನ್ನೇನಿಲ್ಲ, ರಾಯರಿದ್ದಾರೆ ಅಷ್ಟೇ. ಇಲ್ಲ, ತುಂಬ ರಾಯರಿದ್ದಾರೆ. ಇಲ್ಲಿ ಬರ್ಬೇಕು, ಈ ಕ್ಷೇತ್ರಕ್ಕೆ ಬರ್ಬೇಕು ಎಲ್ಲರೂ.
ಆರೋಗ್ಯದಲ್ಲಿ ಸುಧಾರಿಸಿದೆ.
ಅಟ್ಲೀಸ್ಟ್ ಒಂದ್ಸತಿ ನೋಡ್ಕೊಂಡು ಹೋಗ್ಬೇಕು ದೇವ್ರನ್ನ ಬಂದು. ನಿಜ ನಮ್ಮ ಜನ್ಮ ಪಾವನ ಆಗತ್ತೆ ಅನ್ಸುತ್ತೆ ಇಲ್ಲಿ ಬಂದರೆ ಅಷ್ಟೇ.
ಓಕೆ, ಸೂಪರ್. ಜನ್ಮ ಪಾವನ ಆಯ್ತು ಅಂತ ಸರ್.
ಹೌದು, 100%.
ಹೇಳ್ತಾರೆ ನಾನು ಮಾಂಸಾಹಾರನ ಬಿಟ್ಬಿಟ್ರು ಅಂತ.
ಸರ್, ನಾನು ಜನ್ವರಿಯಿಂದ ಆ್ಯಕ್ಚುಲಿ ನಾವು ಗೌಡಾಸು, ನಮ್ಮಲ್ಲಿ ಗೊತ್ತಲ್ಲ ಸರ್, ವಾರಕ್ಕೆ 3 ದಿವಸ 4 ದಿವಸ ಚಿಕನ್ನು ಮಟನ್ ಅವೆಲ್ಲ ಲೆಕ್ಕ. ನಾನಂತೂ ಇದ್ದಿತ್ತು ಲೆಕ್ಕ ಇಲ್ಲ, ಇವರಾದರೂ ಶನಿವಾರ ಗುರುವಾರ ತಿನ್ನಲ್ಲ. ನಾನು ಇಲ್ಲಿಗೆ ಬಂದಮೇಲೆ ಅದೇನೋ ಗೊತ್ತಿಲ್ಲ, ಒಂದೆರಡು ಸತಿ ಏನಾಯಿತು, ಸಂಡೇ ಸಂಡೇಸ್ ಬರ್ತಾಯಿದ್ದು ನಾವು. ನಾನು ಸ್ಯಾಟರ್ಡೇ ನಾನ್ ವೆಜ್ ತಿನ್ಕೊಂಡು ಸಂಡೇ ಬರ್ತಿದ್ನಲ್ಲ, ಆವಾಗ ಮನೇಲಿ ಸ್ವಲ್ಪ ಆ ಕಡೆ ಈ ಕಡೆ ಜಗಳ ಅವು ಇವು ಮನಸ್ತಾಪಗಳು ಅವೆಲ್ಲ ಆಯಿತು. ಆಮೇಲೆ ನಾನೇ ಇಲ್ಲಿ ನೆಕ್ಸ್ಟ್ ವೀಕ್ ಬಂದಾಗ ಬೇಡ್ಕೊಂಡೆ, ಆಯ್ತಪ್ಪ ಯಾಕೋ ಇದು ಸರಿಗೆ ಬರ್ತಾಯಿಲ್ಲ, ನಾನು ಬಿಟ್ಬಿಡ್ತೀನಿ ಪೂಜೆ ಮುಗಿಯೋವರೆಗೂ ಅಂತ. ಹೆಚ್ಚು ಕಡಿಮೆ ಜನ್ವರಿಗೆ ಬಿಟ್ಟಿತ್ತು, ಇವಾಗ ಜುಲೈ 7 ಮಂತ್ಸ್ ಆಯಿತು.
ಒಂದು ಹೇಳ್ತೀನಿ, ಇವರೇ ಸಾಕ್ಷಿ.
ಮೊಟ್ಟೆ ಗಿಟ್ಟೆ ಚಿಕನ್ನು ಮಟನ್ ಏನಿಲ್ಲ.
ನಿಜವಾಗ್ಲೂ ದೇವ್ರು ನಂಬಲ್ಲ ಅಂತ ಹೇಳ್ತಾರೆ, ಇವರೇ ಸಾಕ್ಷಿ, ಪ್ರತ್ಯಕ್ಷ ಸಾಕ್ಷಿ.
ನಾನು ಪೂಜೆ ಮಾಡ್ತಾಯಿರಲಿಲ್ಲ, ದೇವಸ್ಥಾನಕ್ಕೆ ಹೋಗ್ತಾ ಇರಲಿಲ್ಲ.
ಅವ್ರ ಪೂಜೆ ಅಷ್ಟು ದೇವರು ಅವ್ರನ್ನ ಇದು ಮಾಡಿದ್ದಾರೆ ನಿಜವಾಗ್ಲೂ, ಅವರೇ ಸಾಕ್ಷಿ.
ಪ್ರತಿ ಗುರುವಾರ ಉಪವಾಸ ಮಾಡ್ತೀನಿ.
ಈಗ ಕೇಳಿದಾಗ ಕೊಟ್ಟಾಗ ಇಷ್ಟಪಡ್ತೀವಿ, ಕೊಡ್ದಿದ್ರೆ ಕೋಪ ಮಾಡ್ಕೊತೀವಿ, ಅದು ತಪ್ಪಲ್ವಾ? ಅವ್ರು ಹೇಳಿದ್ರು ಐನೋರು. ಸೊ ನಾವೇನೂ ಕೇಳಲ್ಲ, ನಾವು ಬಂದು ನಮಗೆ ಸೇವೆ ಮಾಡೋ ಅದೃಷ್ಟ ಕೊಟ್ಟಿದ್ದಾರೆ. ಅದು ನಮಗೆ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ನಾವು ಕಂಟಿನ್ಯೂ ಮಾಡ್ತೀವಿ.
ರಾಘವೇಂದ್ರ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ನಮತಾಂ ಕಲ್ಪವೃಕ್ಷಾಯ ಭಜತಾಂ ಕಾಮಧೇನವೇ.
ಏನಮ್ಮ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಕಾಯಿ ಬಿಚ್ಕೋಬೇಕು ಸ್ವಲ್ಪ.